Hi everyone, welcome back to my channel. So ಇವತ್ತಿನ ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ತುಂಬ ಜನ ಈ ಒಂದು ವಿಡಿಯೋನ ನೋಡ್ತಾ ಇರ್ತೀರ. ನಿಮಗೆ ಏನು ರೆಸೊನೇಟ್ ಆಗುತ್ತೆ ಅದನ್ನು ತಗೊಳ್ಳಿ, ಯಾವುದು ನಿಮಗೆ ರೆಸೊನೇಟ್ ಆಗೋದಿಲ್ಲ ಅದನ್ನು ನೀವು ಇಗ್ನೋರ್ ಮಾಡಿ ಅಂತ ಹೇಳ್ತೀನಿ. And also if in case ನಿಮಗೆ Personal reading ಬೇಕು ಅಥವಾ relationship healing, so relationship healing ಅಂತ ಏನಂದರೆ ಹೇಳ್ಬಿಡ್ತೀನಿ. ಸೊ ಬ್ರೇಕಪ್ ಆಗಿರುತ್ತೆ ಅಥವಾ ನೋ ಕಾಂಟ್ಯಾಕ್ಟಲ್ಲಿ ಇರ್ತೀರಾ, ಮ್ಯಾರೇಜ್ ಕಮಿಟ್ಮೆಂಟ್ ಬೇಕಾಗಿರುತ್ತೆ, ನಿಮ್ಮ ಪಾರ್ಟ್ನರ್ ಕಡೆಯಿಂದ ಸಿಗ್ತಾ ಇರಲ್ಲ. ಸೊ ಈ ಒಂದು ವಿಚಾರವಾಗಿ ನೀವು ಹೀಲಿಂಗನ್ನು ತೊಗೊಳ್ಬೋದು, ರಿಲೇಷನ್ಶಿಪ್ ಹೀಲಿಂಗನ್ನು ನಿಮ್ಮ ಒಂದು ವಿಶ್ ಫುಲ್ಫಿಲ್ಮೆಂಟ್ಗೋಸ್ಕರ. ಆ್ಯಂಡ್ ಇದನ್ನು ನೀವು ಹಂಡ್ರೆಡ್ ಪರ್ಸೆಂಟ್ ಟ್ರಸ್ಟ್ ಇಟ್ಟು ತೊಗೊಳ್ಬೇಕಾಗತ್ತೆ. Because ನೀವು ಎಷ್ಟು ಮ್ಯಾನಿಫೆಸ್ಟೇಷನ್ ಆಗಿರಲಿ, ರೇಖಿ ಹೀಲಿಂಗ್ ಆಗಿರಲಿ ನಂಬ್ತೀರಾ ಅಷ್ಟು ಬೇಗ ನಿಮಗೆ ವರ್ಕ್ ಆಗುತ್ತೆ. ಆ್ಯಂಡ್ ಇಂಟ್ರೆಸ್ಟ್ ಇರೋರು ಮಾತ್ರ ಮೆಸೇಜ್ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ಆಲ್ಸೋ ಬ್ರೇಸ್ಲೆಟ್ಸ್ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ಡೆಫಿನೆಟ್ಲಿ ಅವೈಲಬಲ್ ಇದೆ. ಸೊ ರೀಸೆಂಟಾಗಿ ಫೀಡ್ಬ್ಯಾಕಲ್ಲಿ ಅವ್ರ ಪಾರ್ಟ್ನರ್ ಅವ್ರಿಗೆ ಕಾಲ್ ಮಾಡಿದ್ದಾರೆ ಆಫ್ಟರ್ ವೇರಿಂಗ್ that bracelet. ಹೋಗಿ ನೀವು ನನ್ನ ಕಮ್ಯುನಿಟಿ ಪೋಸ್ಟನ್ನು ಚೆಕ್ ಮಾಡ್ಬೋದು. ಎಲ್ಲ ರಿವ್ಯೂಸ್ ಸಹ ನಾನು ಅದರಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವು ಅದನ್ನು ಸಹ ಚೆಕ್ ಮಾಡ್ಬೋದು. ಸೊ ಈ ಒಂದು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗಲ್ಲಿ ನಿಮ್ಮ ಪಾರ್ಟ್ನರ್ ಯಾವ ಒಂದು ಆ್ಯಕ್ಷನ್ನ ತೊಗೊಳ್ತಾರೆ, ನಿಮ್ಮ ಲವ್ ಲೈಫಲ್ಲಿ ನೆಕ್ಸ್ಟ್ ಏನಾಗುವಂಥ ಚಾನ್ಸಸ್ ಇದೆ ಅನ್ನೋದ್ರ ವಿಚಾರವಾಗಿ ನೋಡೋಣ.
ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಸೊ ಈ ಒಂದು ವಿಡಿಯೋ ಮಾಡ್ತಾ ಇರೋದು ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು love and relationship healing bracelet ಅಂತ ನಾನು ಬಿಫೋರ್ ನನ್ನ ಕ್ಲೈಂಟ್ಸ್ ತಗೊಳ್ತಾಯಿದ್ರು. ಇವಾಗ ಸ್ವಲ್ಪ ಚೇಂಜಸ್ ಮಾಡಿದ್ದೀನಿ. ಇದರಲ್ಲಿ ನಾನು ಇನ್ನೂ ಒಂದು ಆ್ಯಡ್ ಮಾಡಿದ್ದೀನಿ, ನೆಗೆಟಿವ್ ಎನರ್ಜೀಸಿಂದ ಪ್ರೊಟೆಕ್ಷನಿಗೆ. ಸೊ ನಿಮ್ಮ ರಿಲೇಷನ್ಶಿಪ್ ಮೇಲೆ ಯಾವುದೇ ಒಂದು ಕೆಟ್ಟ ದೃಷ್ಟಿ ಆಗಿರ್ಬೋದು, ಏನೇ ಆಗಿದ್ದರೂ ಅದು ಕ್ಲಿಯರ್ ಆಗ್ತಾ ಬರೋಕ್ಕೆ, ಕಡಿಮೆ ಆಗ್ತಾ ಬರೋಕ್ಕೆ, ಆ್ಯಂಡ್ ಇನ್ನೂ ನೀವು ಪ್ರೊಟೆಕ್ಷನ್ ಬೇಕು, ಯಾವುದೇ ನೆಗೆಟಿವ್ ಎನರ್ಜೀಸ್ ಆಗಿರ್ಬೋದು, ದೃಷ್ಟಿ ಆದರೂ ಆಗಿರಬಾರ್ದು, ಆಗಬಾರ್ದು ಮುಂದೆ ಅಂತ ಇದ್ದರೆ ಆವಾಗಲೂ ಸಹ ನೀವು ಈ ಒಂದು ಬ್ರೇಸ್ಲೆಟ್ನ ವೇರ್ ಮಾಡ್ಬೋದು. ಏಕೆ ಅಂತಂದರೆ ಇದರಲ್ಲಿ black tone.
Okay, let's see. So angels, spirit guides, universe, ಇಲ್ಲಿ ರಿಯೂನಿಯನ್ ಎನರ್ಜೀಸ್ ಇದೆಯಾ ಅಂತ ಅಂದರೆ ಸಮ್ ಕ್ಲ್ಯಾಶಸ್ ಇದೆ ಅಂತ ಹೇಳ್ಬೋದು. ಲೈಕ್ ನೀವಿಬ್ಬರು ಏನೋ ಒಂದು ವಿಚಾರವಾಗಿ ಎಲ್ಲ ಸರಿ ಮಾಡಿಕೊಂಡು ಒಂದಾಗೋಣ ಅಂತ ಹತ್ತಿರ ಬರ್ತಿದ್ದಂಗೆ ಅಲ್ಲಿ ನಿಮ್ಮ ಮಧ್ಯೆ ಒಂದು ಕ್ಲ್ಯಾಶಸ್ ಕ್ರಿಯೇಟ್ ಆಗ್ತಾ ಇರ್ಬೋದು ನಿಮ್ಮಿಬ್ಬರ ಮಧ್ಯೆ.
ಆ್ಯಂಡ್ ಆಲ್ಸೋ ಇಲ್ಲಿ ಅವ್ರ ಕಡೆಯಿಂದ ನಿಮಗೆ ಕಮಿಟ್ಮೆಂಟ್ ಸಿಗ್ತಾ ಇಲ್ಲ. ಈ ವಿಚಾರವಾಗಿ ನೀವು ಜಗಳ ಆಡ್ತಾ ಇರ್ಬೋದು. ಇನ್ನು ಕೆಲವರ ವಿಚಾರದಲ್ಲಿ ಬ್ರೇಕಪ್ ಆಗಿದೆ ಆ್ಯಂಡ್ ಅವರು ನಿಮ್ಮನ್ನು ಬಿಟ್ಬಿಡು ಅಂತ ಡೈರೆಕ್ಟಾಗಿ ಹೇಳಿರ್ಬೋದು. ಸೊ ನಿಮಗೆ ಮೂವ್ ಆನ್ ಆಗೋದಕ್ಕೆ ಇಷ್ಟ ಇಲ್ಲ, because ನೀವು ಈ ಪರ್ಸನ್ನ ತುಂಬ ನಿಜವಾಗ್ಲೂ ಪ್ರೀತಿ ಮಾಡಿದ್ದೀರಾ ಆ್ಯಂಡ್ ಇವ್ರಿಗೋಸ್ಕರ ನೀವು ತುಂಬ ಹೆಲ್ಪ್ ಮಾಡಿದ್ದೀರಾ ಇವ್ರ ಲೈಫಲ್ಲಿ ಅಂತಲೂ ಹೇಳ್ಬೋದು. ಬಟ್ ನಿಮಗೆ ಕೆಲವೊಂದು ಬಾರಿ ಅನ್ನಿಸ್ತಾ ಇರ್ಬೋದು, ಇವರು ನನ್ನನ್ನು ಇವ್ರ ಸ್ವಾರ್ಥಕ್ಕೋಸ್ಕರ ಏನಾದರೂ ಯೂಸ್ ಮಾಡಿಕೊಂಡ್ರಾ ಅಂತ ನಿಮಗೆ ಥಾಟ್ಸ್ ಬರ್ತಾ ಇರ್ಬೋದು. ಇಲ್ಲಿ ರಿಯೂನಿಯನ್ ಚಾನ್ಸಸ್ ಇದೆ, ಬಟ್ ತುಂಬ ಕಡಿಮೆ ಇದೆ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ನೀವು ಹತ್ತಿರ ಬಂದಾಗ ಅಥವಾ ಸರಿ ಮಾಡ್ಕೊಳ್ಳೋಣ ಅನ್ನುವಾಗ ಮತ್ತೆ ಅಲ್ಲಿ ಇನ್ನೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಕ್ರಿಯೇಟ್ ಆಗ್ತಾ ಇರ್ಬೋದು. ಕರೆಂಟ್ಲಿ ನಿಮ್ಮಿಬ್ಬರ ಮಧ್ಯೆ ಡಿಸ್ಟೆನ್ಸ್ ಇದೆ ಅಂತ ಹೇಳ್ಬೋದು. ಕೆಲವರ ಲೈಫಲ್ಲಿ ನಿಮ್ಮ ಪಾರ್ಟ್ನರ್ ನಿಮ್ಮನ್ನು ಬ್ಲಾಕ್ ಮಾಡಿರ್ಬೋದು, ಕಾಲ್ಸ್ ಮೆಸೇಜಸ್ ಇಲ್ಲಿ ಬ್ಲಾಕ್ ಆಗಿರ್ಬೋದು. ಆ್ಯಂಡ್ ಈ ಪರ್ಸನ್ ನಿಮ್ಮನ್ನು ನೆನಪು ಮಾಡ್ಕೊಳ್ತಾರೆ, ನಿಮ್ಮನ್ನು ನೆನಪು ಮಾಡ್ಕೊಳ್ಳಲ್ಲ ಅಂತ ಏನೂ ಇಲ್ಲ. ನಿಮ್ಮ ನೆನಪು ಅವ್ರಿಗೂ ಸಹ ಆಗುತ್ತೆ. ಸೊ ನಿಮ್ಮ ಜೊತೆ ಕಳೆದಿರೋ ಅಂಥ ಒಂದು ಹ್ಯಾಪಿ ಮೂಮೆಂಟ್ಸ್ ಏನಿತ್ತು ಅದೆಲ್ಲವೂ ಅವ್ರಿಗೆ ನೆನಪಿದೆ. ಆ್ಯಂಡ್ ಆಲ್ಸೋ ಈ ವ್ಯಕ್ತಿ ಅಷ್ಟು ಎಕ್ಸ್ಪ್ರೆಸಿವ್ ಇಲ್ಲ ಅಂತ ಬರ್ತಾ ಇದೆ. ಅಷ್ಟಾಗಿ ಅವರ ಒಂದು ಫೀಲಿಂಗ್ಸನ್ನು ಅವರು ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದಿಲ್ಲ ಅಂತಲೂ ಇಲ್ಲಿ ಈ ಒಂದು ರೀಡಿಂಗ್ ಹೇಳ್ತಾ ಇದೆ. ನೀವು ಅವರೇ ಒಂದು ಎಫರ್ಟ್ಸ್ ಹಾಕಲಿ, ಅವ್ರ ಕಡೆಯಿಂದ ಆ್ಯಕ್ಷನ್ ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀರಾ. ಬಟ್ ಈ ಪರ್ಸನ್ ತುಂಬ ಸ್ಟಬರ್ನ್ ಆಗಿದ್ದಾರೆ, ಅವರು ಯಾವುದೇ ಡಿಸಿಷನ್ನ ಮಾಡ್ತಾ ಇಲ್ಲ. ನೀವಾಗಿ ನೀವೇ ಯಾವುದಾದ್ರೂ ಯಾವುದೋ ಒಂದು ದಾರಿ ಮುಖಾಂತರ ನೀವು ಇವರನ್ನು ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ರೂ ಇಲ್ಲಿ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ ಅಂತ ಬರ್ತಾ ಇದೆ. ಸೊ ನೆಕ್ಸ್ಟ್ ಲವ್ ಲೈಫಲ್ಲಿ ಇವರು ನಿಮ್ಮ ಕಡೆಗೆ ಆ್ಯಕ್ಷನ್ ತಗೊಳ್ತಾರೆ ಅಂತ ಹೇಳ್ಬೋದು. ಒಂದು ಡಿಸಿಷನ್ ಅನ್ನೋದನ್ನ ಮಾಡ್ತಾರೆ, because ಈ ವ್ಯಕ್ತಿಗೆ ನಿಮ್ಮ ಮೇಲೆ ಅಷ್ಟೇ ಫೀಲಿಂಗ್ಸ್ ಇದೆ. ಕರೆಂಟ್ಲಿ ಡಿಸ್ಟೆನ್ಸಲ್ಲಿ ಇರ್ಬೋದು, ನೋ ಕಾಂಟ್ಯಾಕ್ಟಲ್ಲಿ ಇರ್ಬೋದು, ಬಟ್ ಈ ವ್ಯಕ್ತಿ ನಿಮ್ಮನ್ನು ರಿಟರ್ನ್ ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತ ರೀಡಿಂಗ್ ಬರ್ತಾ ಇದೆ.
ಆ್ಯಂಡ್ ಇವರು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದಾರೆ, I love you ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ನನ್ನ ಲೈಫಲ್ಲಿ ಯಾವ ಎಲ್ಲ ಪ್ರಾಬ್ಲಮ್ಸ್ ಇದೆ ಅದನ್ನೆಲ್ಲ ನಾನು ಮುಗಿಸ್ಕೊಂಡು ನಿನ್ನ ಹತ್ರ ಬರ್ತೀನಿ, ನನ್ನ ಲೈಫಲ್ಲಿ ಒಂದು ಸ್ಟೆಬಿಲಿಟಿ ಸಿಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ಅದು ಸಿಕ್ಕ ತಕ್ಷಣ ನಾನು ನಿನ್ನ ಹತ್ರನೇ ಮೊದಲು ಬರೋದು ಅಂತ ಇವರು ಹೇಳ್ತಾ ಇದ್ದಾರೆ. ಸೊ ಈ ಒಂದು ಕರೆಂಟ್ ಎನರ್ಜಿ ಸಹ ಇಲ್ಲಿ ಬರ್ತಾ ಇದೆ. ಸೊ ಈ ಪರ್ಸನ್ ಒಳ್ಳೆ ಪರ್ಸನ್ ಅಂತಲೇ ಹೇಳ್ಬೋದು, ಬಟ್ ಸ್ವಲ್ಪ ಡಾಮಿನೇಟಿಂಗ್ ನೇಚರ್ ಆ್ಯಂಡ್ ಇವರು ಹೇಳಿದ್ದೆ ನಡಿಬೇಕು ಅನ್ನೋ ಒಂದು ಮನಸ್ಥಿತಿ ಇರುವಂಥವ್ರು. ಸೊ ಹಾಗಾಗಿ ಇಲ್ಲಿ ನಿಮ್ಮಿಬ್ಬರ ಮಧ್ಯೆ ಕ್ಲ್ಯಾಶಸ್ ಆಗ್ತಾಯಿತ್ತು ಆಗ್ತಾ ಇತ್ತು ಅಂತ ಬರ್ತಾ ಇದೆ. ನಿಮ್ಮಿಬ್ಬರ ಮಧ್ಯೆ ಇದ್ದಿದಂಥ ಬಾಂಡಿಂಗ್ ಇವ್ರಿಗೆ ಬೇರೆ ಯಾರಲ್ಲೂ ನೋಡೋಕ್ಕೆ ಇಷ್ಟ ಇಲ್ಲ. ಆ್ಯಂಡ್ ನಿಮಗೂ ಅದೇ ಒಂದು ಸ್ಟ್ರಾಂಗ್ ಫೀಲಿಂಗ್ ಇದೆ, ಈ ಪರ್ಸನ್ ನನಗೆ ಚೀಟ್ ಮಾಡೋದಿಲ್ಲ, ಅವರು ನನ್ನ ತುಂಬ ಪ್ರೀತಿಸ್ತಾರೆ ಅನ್ನೋ ನಂಬಿಕೆ ನಿಮಗೂ ಇದೆ. ಆ್ಯಂಡ್ ಇಲ್ಲಿ ತುಂಬ ಜನ ಯೂನಿವರ್ಸ್ನ ಬಿಲೀವ್ ಮಾಡ್ತೀರಾ ಅಂತ ಬರ್ತಾ ಇದೆ. ಸೊ ಆದಷ್ಟು ಇಲ್ಲಿ ಸೈಲೆನ್ಸ್ ಅನ್ನೋದು ಒಂದು ಸೊಲ್ಯೂಷನ್ ಆಗಬಹುದು ಈ ಒಂದು ರಿಲೇಷನ್ಶಿಪ್ಪಲ್ಲಿ. ನೀವು ಕರೆಂಟ್ಲಿ ಎಷ್ಟು ನಿಮ್ಮ ಮಾತುಗಳ ಮೇಲೆ ಗಮನ ಇಡ್ತೀರಾ ಅಷ್ಟೇ ಪಾಸಿಟಿವ್ ಔಟ್ಕಮ್ಸನ್ನು ನೀವು ನೋಡ್ತೀರಾ ಅಂತ ಬರ್ತಾ ಇದೆ. ಸೊ ಕರೆಂಟ್ಲಿ ದೂರ ಇದ್ದೀರಾ ಅನ್ನೋ ಒಂದು ವಿಚಾರವಾಗಿ ಏನೇನೋ ಹೇಳೋಕ್ಕೆ ಹೋಗಬೇಡಿ. ನಿಮಗೆ ಇಲ್ಲಿ ನೆಗೆಟಿವ್ ಥಾಟ್ಸ್ ಬರ್ತಾ ಇದೆ. ಕರೆಂಟ್ಲಿ ನೀವು ತುಂಬ ನೆಗೆಟಿವ್ ಆಗಿದ್ದೀರಾ ಆ್ಯಂಡ್ ನಿಮ್ಮ ಇಬ್ಬರ ಮಧ್ಯೆ ಕೆಲವೊಂದು ಬ್ಲಾಕೇಜಸ್ ಸಹ ಇದೆ. ಸೊ ಕೆಲವೊಂದು ಹೆಲ್ಪಿಂಗ್ ಹ್ಯಾಂಡ್ಸ್ ನಿಮಗೆ ಇನ್ ಫ್ಯೂಚರಲ್ಲಿ ಈ ಒಂದು ರಿಲೇಷನ್ಶಿಪ್ಗೋಸ್ಕರ ಸಿಗ್ತಾ ಹೋಗುತ್ತೆ. ನಿಮ್ಮ ವೆಲ್ ವಿಶರ್ಸ್ ಆಗಿರ್ಬೋದು, ಕ್ಲೋಸ್ ಫ್ರೆಂಡ್ಸ್ ಕಡೆಯಿಂದ ಆಗಿರ್ಬೋದು, ಅಥವಾ ಫ್ಯಾಮಿಲಿ ಕಡೆಯಿಂದನೂ ಈ ಒಂದು ರಿಲೇಷನ್ಶಿಪ್ಗೆ ಸಪೋರ್ಟ್ ಸಿಗುತ್ತೆ ಇನ್ ಫ್ಯೂಚರ್ ಅಂತ ಬರ್ತಾ ಇದೆ. So don't worry, just have faith ಅಂತ ಹೇಳ್ತೀನಿ. ಸೊ ಆದಷ್ಟು ಇಲ್ಲಿ ಕೆಲವೊಬ್ಬರಿಗೆ ಬ್ಲಾಕ್ ಮಾಡಿದರೆ ವೆಯ್ಟ್ ಮಾಡ್ತಾ ಇದ್ದೀರಾ, ಅನ್ಬ್ಲಾಕ್ ಮಾಡ್ತಾರಾ ಇಲ್ವಾ ಅಂತ ಪದೇ ಪದೇ ಚೆಕ್ ಮಾಡ್ತಾ ಇದ್ದೀರಾ ಅಂತ ಬರ್ತಾ ಇದೆ. ಇಲ್ಲಿ ಪದೇ ಪದೇ ನೀವು ಚೆಕ್ ಮಾಡೋದು, ಬ್ಲಾಕ್ ಆಗಿದೆಯಾ ಅನ್ಬ್ಲಾಕ್ ಆಗಿದೆಯಾ ಅಂತ ಚೆಕ್ ಮಾಡಿದಷ್ಟು ನಿಮಗೆ ಅಲ್ಲಿ ನೆಗೆಟಿವ್ ಎನರ್ಜಿನೇ ಅಟ್ರ್ಯಾಕ್ಟ್ ಮಾಡ್ತೀರಾ. ಜಸ್ಟ್ let go ಮಾಡಿ. ದಿನದಲ್ಲಿ ಒಂದು ಎಷ್ಟು ಬಾರಿ ನೀವು ಫೋನ್ ನೋಡ್ತೀರಾ ಅಷ್ಟು ಸರಿನೂ ನೋಡೋದು, ಈ ಥರ ಎಲ್ಲ ನೀವು ಮಾಡ್ತಾಯಿದ್ದೀರಾ. ಸೊ ಅದನ್ನು ಕಡಿಮೆ ಮಾಡಿ ಅಂತ ಹೇಳ್ತೀನಿ. Because ನೀವು ಆಲ್ರೆಡಿ ಒಂದು ಥಾಟ್ನ ಕ್ರಿಯೇಟ್ ಮಾಡಿಬಿಟ್ಟಿದ್ದೀರಾ, ಅವ್ರು ನನ್ನ ಬ್ಲಾಕ್ ಮಾಡ್ತಾರೆ ಅಂತ.
That's why ಇಲ್ಲಿ ನಿಮಗೆ ಪದೇ ಪದೇ ಹರ್ಟ್ ಆಗ್ತಾ ಇರ್ಬೋದು. ಸೊ ಆದಷ್ಟು ನಿಮ್ಮನ್ನು ನೀವು ಪಾಸಿಟಿವ್ ಆಗಿ ಇಟ್ಕೊಳ್ಳಿ. ಆ್ಯಂಡ್ Law of attraction ಕಲ್ತ್ಕೊಳ್ಬೇಕು ಅಂದ್ಕೊಳ್ತಾ ಇದ್ದರೆ ಡೆಫಿನೆಟ್ಲಿ Law of attraction ಕೋರ್ಸ್ನ ಜಾಯ್ನ್ ಆಗಿ ಅಂತ ಹೇಳ್ತೀನಿ. ಈ ಒಂದು ಲವ್ ರಿಲೇಷನ್ಶಿಪ್ ಏನು ನೀವು ವೆಯ್ಟ್ ಮಾಡ್ತಾ ಇದ್ದೀರಾ, ಇನ್ ಫ್ಯೂಚರ್ ಇದು ಮ್ಯಾರೇಜ್ ತನಕ ಹೋಗುತ್ತೆ. ಇಲ್ಲಿ ಮ್ಯಾರೇಜ್ ಎನರ್ಜಿ ಸಹ ಇದೆ ಅಂತ ಹೇಳ್ತೀನಿ. ಸೊ ವೆಯ್ಟ್ ಮಾಡಿ ಅಂತ ಹೇಳ್ಬೋದು. So wait for eight months. Eight months ನೀವು ಈ ಈ ಒಂದು ರಿಲೇಷನ್ಶಿಪ್ಗೋಸ್ಕರ ಕೊಡ್ಬೋದು, ಟೈಮ್ ಕೊಡ್ಬೋದು. ಸೊ ಯಾವುದನ್ನು ತುಂಬ ಫೋರ್ಸ್ ಮಾಡೋಕ್ಕೆ ಹೋಗಬೇಡಿ, ಪ್ರೆಷರ್ ಹಾಕೋಕ್ಕೆ ಹೋಗಬೇಡಿ ಅಂತ ಈ ಒಂದು ರೀಡಿಂಗ್ ಬರ್ತಾ ಇದೆ. ಆ್ಯಂಡ್ ಈ ಪರ್ಸನ್ ಅರ್ಥ ಮಾಡಿಕೊಂಡು ನಿಮ್ಮ ಹತ್ರಕ್ಕೆ ವಾಪಸ್ ಬರ್ತಾರೆ ಆ್ಯಂಡ್ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತ ಬರ್ತಾ ಇದೆ. Thank you so much. ಇದೊಂದು ಜಸ್ಟ್ ಜನರಲ್ ರೀಡಿಂಗ್ ಆಗಿತ್ತು. If in case ನಿಮಗೆ ಪರ್ಸ್ನಲ್ ಕನ್ಸಲ್ಟೇಷನ್ ಆಗಿರಲಿ, ರಿಲೇಷನ್ಶಿಪ್ ಹೀಲಿಂಗ್ ಆಗಿರಲಿ, law of attraction, tarot, money reiki course, so ಈ ಥರ ಕೋರ್ಸ್ಗಳನ್ನ ಕಲ್ತ್ಕೊಳ್ಬೇಕು ಅಂತ ಇದ್ದರೆ ಡೆಫಿನೆಟ್ಲಿ ಅವೈಲಬಲ್ ಇದೆ. And relationship healing, so unblock ಮಾಡೋಕ್ಕಾಗಿರ್ಬೋದು, ನಿಮ್ಮ ಯಾವುದೇ ಒಂದು ವಿಶ್ ಇದ್ರೂ ರಿಲೇಷನ್ಶಿಪ್ ವಿಚಾರವಾಗಿ you can take ಅಂತ ಹೇಳ್ತೀನಿ. ಆ್ಯಂಡ್ ರೀಡಿಂಗ್ಸ್ ಸಹ ಅವೈಲಬಲ್ ಇದೆ, ಪರ್ಸ್ನಲ್ ರೀಡಿಂಗ್ಸ್. ಸೊ ಪೇಯ್ಡ್ ಇರುತ್ತೆ, ಫ್ರೀ ಇರೋದಿಲ್ಲ. ಡಿಸ್ಕ್ರಿಪ್ಷನಲ್ಲಿ WhatsApp ನಂಬರನ್ನು ಕೊಟ್ಟಿರ್ತೀನಿ, ಅದಕ್ಕೆ ನೀವು WhatsApp ಮೆಸೇಜನ್ನು ಮಾಡ್ಬೋದು. Thank you so much and God bless you all.